ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಇರ್ತಕ್ಕಂಥದ್ದು ಆಸ್ಪತ್ರೆಯ ಸಮಸ್ಯೆ ಅಥವಾ ಆತ್ಮದ ಸಮಸ್ಯೆ, ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳಲ್ಲಿ ಅಲ್ಲಲ್ಲಿ ಇಲ್ಲಿ ಇಲ್ಲಿ ಸ್ವಲ್ಪ ಅಂಶಗಳಿದೆ. ಆದಾಗ್ಯೂ ಕೂಡ ನಿರ್ದಿಷ್ಟವಾಗಿ ಒಬ್ಬ ಮನುಷ್ಯ ತಿಳ್ಕೋಬೇಕು ಅಂದರೆ ಪರ್ಟಿಕ್ಯುಲರ್ ಆಗಿ ಕ್ವಿಕ್ಕಾಗಿ ಕ್ಯೂರ್ ಆಗಬೇಕು, ಚೆನ್ನಾಗಿ ಆಗಬೇಕು ಮತ್ತು ಆ ರೀತಿಯಂಥ ಆರೋಗ್ಯ ಸಮಸ್ಯೆಗಳು, ಜೀವನದ ಸಮಸ್ಯೆಗಳು ಬರಬಾರ್ದು ಅಂದರೆ ಮುಖ್ಯವಾಗಿ ಯಾವ ಕಾರಣದಿಂದ ಸಮಸ್ಯೆ ಎಂಬತಕ್ಕಂಥದ್ದನ್ನು ತಿಳಿಬೇಕು. ಆ ಒಂದು ಸಮಸ್ಯೆಯನ್ನು ತಿಳಿತಕ್ಕಂತಹ ವಿಚಾರಗಳು ಯಾವುವು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಶೇಷವಾಗಿ ದೇಹ ಇದ್ದರೆ ಜೀವನ, ಜೀವನ ಇದ್ದರೆ ಒಂದು ಉಸಿರು ಮತ್ತು ನೆಲೆ ಆತ್ಮಕಲ್ಯಾಣ. ಹಾಗಿದ ಮೇಲೆ ದೇಹದಲ್ಲಿ ಉಂಟಾಗ್ತಕ್ಕಂಥ ಸಮಸ್ಯೆಗಳೇನಿದೆ, ಇದು ಆಸ್ಪತ್ರೆಯ ಸಮಸ್ಯೆ ಅಥವಾ ಆತ್ಮದ ಸಮಸ್ಯೆ, ಇದನ್ನು ತಿಳಿತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲೆಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆಗೆ ಸಂಬಂಧಪಟ್ಟಂತೆ, ಜಾತಕ ಆಗಿರಬಹುದು, ಜ್ಯೋತಿಷ್ಶಾಸ್ತ್ರ, ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷ್ಶಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಿವಿಲ್, ಕ್ರಿಮಿನಲ್ ಇತ್ಯಾದಿ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮದ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು ಸ್ಮೆಲ್ ತಗೊಳ್ಳಿ ಧೂಪದ ಪೌಡರ್ನ, ಆಯಿಲನ್ನು ದೇಹಕ್ಕೆ ಹಚ್ಚೋದು, ಒಂದು ತಲೆಗೆ ಹಚ್ಚೋದು, ಆತ್ಮ ಸಮಸ್ಯೆ ರೆಡ್ಯೂಸ್ ಆಗುತ್ತೆ. ಅದರಿಂದ ಆತ್ಮದಿಂದ ಉಂಟಾಗಿರ್ತಂಥ ಕಾಯಿಲೆಗಳು ರೆಡ್ಯೂಸ್ ಆಗ್ತವೆ, ಕ್ಲೀನಾಗಿ ಗುಣಮುಖ ಆಗ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಕೊಂಡು ಅಲ್ಲಿರ್ತಕ್ಕಂಥ ದೋಷಗಳನ್ನು ನೀವು ಕ್ಲೀನ್ ಮಾಡಿಕೊಂಡ್ರೆ, ನಿವಾರಣೆ ಮಾಡಿಕೊಂಡ್ರೆ ಸಂಪೂರ್ಣವಾಗಿ ಮನುಷ್ಯ ಸ್ವಸ್ಥ, ಆರೋಗ್ಯಪೂರ್ಣ, ಒಬ್ಬ ಯೋಗಿಯಂತೆ ತನ್ನನ್ನು ತಾನು ರಚನೆ ಮಾಡ್ಕೋಬೋದು. ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ, ವ್ಯಾಪಾರ ಸ್ಥಳಗಳಲ್ಲಿ ಇದನ್ನು ಹಾಕೊಳ್ಳಿ. ಆತ್ಮ ಸಮಸ್ಯೆಗಳು ಅಥವಾ ತಾಂತ್ರಿಕ ಸಮಸ್ಯೆಗಳು ಅಥವಾ ಅಗೋಚರ ಸಮಸ್ಯೆಗಳೇನಿದೆ, ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಅಂಥ ಸಮಸ್ಯೆಗಳು ದೂರ ಆಗ್ತವೆ. ಈ ವಿಡಿಯೋದಲ್ಲಿ ಮುಂದುವರೆದು ಏನು ವಿಷಯ ಅಂತ ನಾವು ನೋಡೋದಾದರೆ, ಈಗ ಆಸ್ಪತ್ರೆ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಯಾವುದೇ ನೀವು ಮೆಡಿಸಿನ್ ತಗೊಂಡಂಥ ಪಕ್ಷದಲ್ಲಿ ಅವಯವಗಳಲ್ಲಿ ಬಾಧೆಗಳೇನಾಗಿರ್ತವೆ, ಉದಾಹರಣೆಗೆ ಜ್ವರಕ್ಕೆ ಸಂಬಂಧಪಟ್ಟಂತೆ ಆ ಜ್ವರ ನಿಮಗೆ ಆಗಿದ್ರೆ ಆ ಜ್ವರ ಗುಣಮುಖವಾಗೋದ್ರ ಜೊತೆಗೆ ಮನುಷ್ಯ ಶಾಂತ, ಆನಂದಪೂರ್ಣ ಮತ್ತು ಉತ್ಸಾಹದಿಂದ ಆಚರಣೆಯನ್ನು ಮಾಡ್ತಾನೆ. ಗಮನಿಸಿ, ಆಸ್ಪತ್ರೆಯ ಸಮಸ್ಯೆ ಆಗಿದ್ದರೆ ಒಂದು ಜ್ವರ ಆಗಿತ್ತು, ಚಳಿ ಆಗಿತ್ತು, ಅಥವಾ ಡಿಸೆಂಟ್ರಿ ಆಗಿತ್ತು, ಮನುಷ್ಯನಿಗೆ ಯಾವುದೋ ಒಂದು ತಲೆನೋವಾಗಿತ್ತು, ಕಾಲುಗಳಲ್ಲಿ ನೋವು, ಕೈಗಳಲ್ಲಿ ನೋವು, ಹೊಟ್ಟೆ ನೋವು, ಈ ಥರದ್ದೇನೋ ಒಂದು ಹೃದಯದಲ್ಲಿ ಸಮಸ್ಯೆ, ಏನೋ ಒಂದು ಸಮಸ್ಯೆ ಆಗಿತ್ತು. ಆ ನೋವು ಆಸ್ಪತ್ರೆಗೆ ಸಂಬಂಧಪಟ್ಟಿದ್ದರೆ ಯಾವಾಗ ಮೆಡಿಷನನ್ನು ಮನುಷ್ಯ ತಗೋತಾನೆ ಆಸ್ಪತ್ರೆಗೆ ತೋರಿಸ್ಕೊಂಡು, ಆ ಮೆಡಿಷನನ್ನು ತೆಗೆದುಕೊಂಡ ನಂತರ ಆ ಮನುಷ್ಯನ ಅಂಗಾಂಗದಲ್ಲಿ ಇರ್ತಕ್ಕಂಥ ನೋವುಗಳು ನಿವಾರಣೆ ಆಗ್ತವೆ ಒಂದು. ಎರಡನೇದಾಗಿ ಆ ಜೀವ ಬಾಧೆಗೆ ಒಳಗಾಗೋದಿಲ್ಲ. ಮಂಕಾಗಿರೋದು ಅಥವಾ ಒಂದು ಕ್ರೋಧದಿಂದ ಇರ್ತಕ್ಕಂಥದ್ದು, ಗಲಾಟೆ ಮಾಡ್ತಕ್ಕಂಥದ್ದು, ಅಥವಾ ಯಾವುದಾದ್ರೂ ರೀತಿಯಾಗಿ ಸಮಸ್ಯೆಗೆ ಸಿಲುಕೊಳ್ತಕ್ಕಂಥದ್ದು, ಅಥವಾ ದುಷ್ಟ ಚಟಗಳಿಗೆ ಬಲಿಯಾಗುವ ದುಷ್ಟ ಚಟಗಳನ್ನು ಆಚರಣೆಯನ್ನು ಮಾಡ್ತಕ್ಕಂಥದ್ದು ಅಥವಾ ಬಲಿಯಾಗ್ತಕ್ಕಂಥದ್ದು, ಈ ರೀತಿ ಯಾವ ಕಾರ್ಯಗಳನ್ನು ಮಾಡೋದಿಲ್ಲ. ಸ್ವಸ್ಥವಾಗಿರುತ್ತೆ, ಆನಂದಪೂರ್ಣವಾಗಿರುತ್ತೆ, ಉತ್ಸಾಹದಿಂದ ಕೂಡಿರುತ್ತೆ, ಕೆಲಸ ಕಾರ್ಯಗಳನ್ನು ಯಥಾಪ್ರಕಾರವಾಗಿ ಮಾಡುತ್ತೆ. ಮನೆಯದಾಗಿರ್ಬೋದು, ಆಫೀಸ್ದಾಗಿರ್ಬೋದು, ಕೃಷಿಗಳಾಗಿರ್ಬೋದು, ವ್ಯಾಪಾರ, ಉದ್ಯಮ, ಕ್ರೀಡೆ, ಚಟುವಟಿಕೆ, ಕಲೆ ಇತ್ಯಾದಿ ಯಾವುದೇ ವಿಭಾಗದಾಗಿರ್ಬೋದು, ಆ ಕೆಲಸಗಳನ್ನು ಆರಾಮದಾಯಕವಾಗಿ ಮುಂದುವರ್ಸ್ಕೊಂಡು ಮಾಡ್ತಾರೆ. ಇದು ಮಕ್ಕಳಾಗಿರ್ಬೋದು, ದೊಡ್ಡವ್ರಿಗೆ, ಸ್ತ್ರೀಯರು, ಪುರುಷರು, ಯಾರೇ ವಯಸ್ಸಾಗಿರ್ತಕ್ಕಂಥವ್ರು ಯಾರಿಗೆ ಆಗಿರ್ಬೋದು, ಇವರು ಸರಿಯಾದ ರೀತಿಯಾಗಿ ಕಾರ್ಯವನ್ನು, ಕೆಲಸವನ್ನು ಮಾಡಿಕೊಂಡು ಹೋಗ್ತಾರೆ. ಈ ಕಾರ್ಯ ಯಾವಾಗ ಆಗುತ್ತೆ ಆಗ ನೀವು ಗಮನಿಸಬೇಕು, ಇದು ಆಸ್ಪತ್ರೆಯ ಸಮಸ್ಯೆ, ಆ ಕಾರಣದಿಂದ ಆಸ್ಪತ್ರೆಗೆ ತೋರಿಸ್ತಕ್ಕಂಥದ್ದು ಸರಿ ಮತ್ತು ಚಿಕಿತ್ಸೆ ಪಡೆದುಕೊಳ್ತಕ್ಕಂಥದ್ದು ಸರಿ ಎಂಬತಕ್ಕಂಥದ್ದು. ಈಗ ನಿಮಗೆ ಗೊತ್ತಾಯಿತು, ಗುಣಮುಖವಾದ ನಂತರ ಮನುಷ್ಯ ದೇಹದಲ್ಲಿ ಅಂಗಾಂಗಗಳ ಬಾಧೆ ಮತ್ತು ಗುಣಮುಖವಾದ ನಂತರ, ಆ ಗುಣಮುಖವಾದ ನಂತರ ಇದು ಆಸ್ಪತ್ರೆ ಸಮಸ್ಯೆ ಇರುವ ಕಾರಣ ಮನುಷ್ಯ ಸುಲಲಿತವಾಗಿ ಕೆಲಸವನ್ನು ಮಾಡ್ತಾ ಇದ್ದಾನೆ, ಯಾವುದೇ ಬಾಧೆಗೊಳಗಾಗಿಲ್ಲ ಅಂತ ನಿಮಗಾಗಿರ್ಬೋದು, ನಿಮ್ಮ ಕುಟುಂಬದ ಅನ್ಯ ಸದಸ್ಯರಿಗೆ ಅಥವಾ ಬೇರೆ ಜನರಿಗೆ ಈ ಒಂದು ವಿಷಯವನ್ನು ಖಚಿತಪಡಿಸ್ಕೊಳ್ತಕ್ಕಂಥದ್ದು. ನಂತರದಲ್ಲಿ ಆತ್ಮದ ಸಮಸ್ಯೆ ಆಗಿದ್ರೆ ನೀವು ಮಾತ್ರೆ ತಗೊಂಡಾಗ ನಿದ್ದೆ ಬರ್ಬೋದು, ಅಥವಾ ಆಯಾಸ ಹೋಗ್ಬೋದು, ಅಥವಾ ಸುಸ್ತು ಏನಿರುತ್ತೆ ಅದು ಹೋಗ್ಬೋದು, ನೋವು ಕಡಿಮೆ ಆಗ್ಬೋದು. ಅದೇ ಮತ್ತೆ ಯಥಾಪ್ರಕಾರವಾಗಿ ಅದೇ ಒಂದು ದಿನ ಕಳೆದ್ರೆ ಅಥವಾ 2 ದಿನ ಕಳೆದ್ರೆ, ಒಂದು ವಾರ ಕಳೆದ್ರೆ ಮತ್ತೆ ಅದೇ ರೀತಿಯಾದಂಥ ಸಮಸ್ಯೆ, ಅಥವಾ ಆ ಜಾಗದಲ್ಲಿ ಸಮಸ್ಯೆ ಇಲ್ಲದಿದ್ದರೆ ಹೊಟ್ಟೆ ನೋವಿತ್ತು ಮನುಷ್ಯನಿಗೆ, ಅದ್ರ ಬದಲಿಗೆ ತಲೆನೋವು ಶುರುವಾಯಿತು, ಅಥವಾ ಮೊದಲಿಗೆ ತಲೆನೋವು ಇತ್ತು, ತಲೆನೋವು ಕಡಿಮೆ ಆಯಿತು, ಹಾಗೆ ನಂತರದಲ್ಲಿ ಹೊಟ್ಟೆ ನೋವು ಶುರುವಾಯಿತು, ಕಾಲು ನೋವು ಶುರುವಾಯಿತು, ಮಂಡಿ ನೋವು ಶುರುವಾಯಿತು, ಹೀಗೆ ಅನ್ಯ ಅನ್ಯ ದೇಹದ ಅನ್ಯ ಅನ್ಯ ಸಮಸ್ಯೆಗಳು ಮನುಷ್ಯನಿಗೆ ಆಗ್ತಾ ಇರುತ್ತೆ. ಈಗ ಒಂದು ಜಾಗದಲ್ಲಿ ಮುಕ್ತಾಯ ಆದರೆ ಇನ್ನೊಂದು ಜಾಗದಲ್ಲಿ ಒಂದು ವೇಳೆ ಆರ್ಥಿಕ ಸಮಸ್ಯೆಗಳು ಉಂಟಾಗ್ತಾ ಇದ್ದರೆ ಮತ್ತೆ ಕೌಟುಂಬಿಕ ಸಮಸ್ಯೆಗಳು, ಮನೆಯಲ್ಲೇ ಜಗಳಾಡ್ತಕ್ಕಂಥದ್ದು, ಅಥವಾ ಇನ್ಯಾವುದಾದ್ರು ವ್ಯಾಪಾರದಲ್ಲಿ ನಿಮಗೆ ಸಮಸ್ಯೆಗಳಾಗ್ತಾ ಇದ್ರೆ ವ್ಯಾಪಾರ ಬಿಟ್ಟು ಬದಲಿಗೆ ಇನ್ಯಾವುದಾದ್ರು ಅನ್ಯರ ಜೊತೆಗೆ ಯಾವುದೋ ರೀತಿಯಾದಂತಹ ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದು, ವ್ಯಾಪಾರ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಮನುಷ್ಯನಿಗೆ ಸಂಬಂಧಪಟ್ಟಂಥ, ಆ ಮನುಷ್ಯನಿಗೆ ಸಂಬಂಧಪಟ್ಟಂಥ ರಿಲೇಟೆಡ್ ಏನು ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ, ಯಾರ ಜೊತೆಗೆ ಮಾಡ್ತಾ ಇರ್ತಾರೆ, ಮನೆಯಲ್ಲಿ ಮಾಡ್ತಾ ಇರ್ತಾರೆ, ಯಾವುದೋ ವಿಭಾಗದಲ್ಲಿ ಕಾರ್ಯ ಮಾಡ್ತಾರೆ. ಮನುಷ್ಯ ಮನುಷ್ಯನ ಮಧ್ಯೆನೇ ಬದುಕಬೇಕು, ಮನುಷ್ಯ ಮನುಷ್ಯನ ಜೊತೆ ಇಲ್ಲದೆ ಏನು ಬದುಕಲಿಕ್ಕೆ ಆಗೋದಿಲ್ಲ. ಈ ರೀತಿ ಇದ್ದಾಗ ಒಂದು ಜಾಗದಲ್ಲಿ ಬಿಟ್ಟು ಮತ್ತೊಂದು ಜಾಗದಲ್ಲಿ ಸ್ವಲ್ಪ ದಿನಗಳ ನಂತರ ಅಥವಾ ತಿಂಗಳುಗಳ ನಂತರ, ವರ್ಷಗಳ ನಂತರ ನಿಮಗೆ ಪುನಃ ಪುನಃ ಒಂದು ಯೋಜನೆಯ ರೂಪದಲ್ಲಿ ಸಮಸ್ಯೆಗಳು ಆಗ್ತಾ ಇದ್ದರೆ ಆಗ ತಿಳ್ಕೋಬೇಕು, ಇದು ಆಸ್ಪತ್ರೆ ಸಮಸ್ಯೆ ಅಲ್ಲ, ದೇಹದಲ್ಲಿ ಬರ್ತಕ್ಕಂಥದ್ದಾಗಿರ್ಬೋದು, ಬುದ್ಧಿಯಲ್ಲಿ ಬರ್ತಕ್ಕಂಥ ಸಮಸ್ಯೆ ಆಗಿರ್ಬೋದು, ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆ ಆಗಿರ್ಬೋದು, ಇದು ಆತ್ಮದ ಹಾವಳಿಯಿಂದ. ಈ ಒಂದು ಆತ್ಮದ ಹಾವಳಿಗೆ ಕಾರಣ ಏನು? ಒಂದು ಜಾತಕ ದೋಷ ಇರ್ಬೋದು, ಮತ್ತೊಂದು ಫಾಲ್ತು ಆತ್ಮಗಳು ಕೂಡ ಇರ್ತಕ್ಕಂಥದ್ದಿರ್ಬೋದು, ಅಥವಾ ಯಾರೋ ಸಿದ್ಧಿ ಶಕ್ತಿ ಈ ಥರ ಪಡೀಲಿಕ್ಕೆ ಹೋಗಿ ದೇಹವನ್ನು ಹಾನಿಗೆ ಒಳಪಡಿಸಿ ಅಂಥ ಸಂದರ್ಭದಲ್ಲಿ ಆತ್ಮಗಳ ಬಾಧೆ ಇರ್ತಕ್ಕಂಥದ್ದಿರ್ಬೋದು. ಹಾಗೆಯೇ ಯಾವುದೇ ಒಂದು ಸುರಕ್ಷೆ ಇಲ್ಲದೆ ಧ್ಯಾನಾಭ್ಯಾಸವನ್ನು ಮಾಡುವ ಕಾರಣದಿಂದನೂ ಕೂಡ ಆ ಮನುಷ್ಯನಲ್ಲಿ ಬೇಡದ ಎನರ್ಜಿ ಸೇರ್ಕೊಂಡಿರ್ಬೋದು, ಅಥವಾ ಯಾವುದೋ ಒಂದು ಬೇರೆಯವರು ದುಷ್ಟ ಕಾರ್ಯಗಳನ್ನು ಮಾಡ್ತಾರೆ, ಅವರಿಗೆ ಸಹಕಾರವನ್ನು ಕೊಡುವ ನಿಮಿತ್ತ, ಅವರ ಜೊತೆ ಇರುವ ನಿಮಿತ್ತ, ಅಥವಾ ಈ ಮನುಷ್ಯ ಸ್ವಯಂ ದುಷ್ಟ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಿರುತ್ತೆ. ಆ ಕಾರಣದಿಂದ ಇಂತಹ ಆತ್ಮದ ಹಾವಳಿ ಬೇಕಾದಷ್ಟು ಬೇರೆ ಕಾರಣಗಳ ಮೂಲಕ ಇರ್ಬೋದು. ಈ ರೀತಿಯಾಗಿದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಆಸ್ಪತ್ರೆ ಕಾಯಿಲೆ ಆದರೆ ಗುಣಮುಖ ಆಗ್ತಾರೆ. ಒಂದು ಆಪರೇಷನ್ ಮಾಡಿಸಿದ್ರು ಕೂಡ ಅಷ್ಟೇ, ಆ ಮನುಷ್ಯರು ಗುಣಮುಖ ಆಗ್ತಾರೆ, ಯಥಾ ಪ್ರಕಾರವಾಗಿ ಚೆನ್ನಾಗಿರ್ತಾರೆ ಆಸ್ಪತ್ರೆದಾದರೆ. ಅದೇ ಆತ್ಮದ ಸಮಸ್ಯೆ ಆದರೆ ಮನುಷ್ಯ ಅಳ್ತಕ್ಕಂಥದ್ದು, ನೊಂದ್ಕೊಳ್ತಕ್ಕಂಥದ್ದು, ಮಂಕಾಗಿರ್ತಕ್ಕಂಥದ್ದು, ನಿದ್ದೆ ಮಾಡ್ತಕ್ಕಂಥದ್ದು, ಕೆಲಸ ಮಾಡೋದಿಲ್ಲ, ಯಾವುದೇ ಜವಾಬ್ದಾರಿ ಇಲ್ಲ, ಯಾವುದೇ ಕ್ಷೇತ್ರದಲ್ಲಿ ಉತ್ಸಾಹ ಇರೋದಿಲ್ಲ, ಯಾವುದೇ ಕಾರ್ಯದಲ್ಲಿ ಒಂದು ರೀತಿಯಾಗಿ ಮನಸ್ಥಿತಿ ಚೆನ್ನಾಗಿರೋದಿಲ್ಲ, ಯಾವುದೇ ಕಾರ್ಯದಲ್ಲಿ ಯಶಸ್ಸನ್ನು ಪಡೀಲಿಕ್ಕೆ ಆ ಮನುಷ್ಯನಿಗೆ ಆಗೋದಿಲ್ಲ. ಈ ರೀತಿಯಾದಂಥ ಅಡೆತಡೆ ಬಾಧೆಗಳೇನು ಬರ್ತಾವೆ, ಆ ಮನುಷ್ಯ ಸ್ವಯಂ ಚೆನ್ನಾಗಿದ್ರು ಇನ್ನೊಬ್ಬರ ಮೂಲಕನಾದರೂ ಕೂಡ ಆ ಮನುಷ್ಯನಿಗೆ ಅಡೆತಡೆಗಳು ಬಾಧೆ ಬರ್ತಕ್ಕಂಥದ್ದು, ಕುಟುಂಬದಲ್ಲಿ ಯಾರಿಗೆ ಆಗಿರ್ಬೋದು, ಬೇರೆಯವರಿಂದ ಆಗಿರ್ಬೋದು, ಅಡೆತಡೆಗಳು ಬರ್ತಾ ಇದ್ದಾವೆ ಅಂದರೆ ಅದರಲ್ಲಿ ಆತ್ಮದ ಹಾವಳಿ ಇದೆ ಎಂಬುದನ್ನು ತಿಳಿಬೋದು ಅಂತ ಹೇಳ್ತಾ, ಈಗ ಆತ್ಮದ ಹಾವಳಿ ಮತ್ತು ಆಸ್ಪತ್ರೆ ಸಮಸ್ಯೆ ಈ ಎರಡರಲ್ಲಿ ವ್ಯತ್ಯಾಸವನ್ನು ತಿಳಿದು ನೀವು ಗುಣಮುಖರಾಗ್ತಕ್ಕಂಥದ್ದು, ತನ್ನನ್ನು ತಾನು ಸ್ವಸ್ಥವಾಗಿಟ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.